ಮಧುಮತಿಯ ಸಲಹೆ ಮೇರೆಗೆ ಚಿತ್ರರಂಗದಲ್ಲಿ ಸೇರಿ ದೊಡ್ಡ ಹೀರೋ ಆಗ್ತಾನೆ. ಈಗ ದುಷ್ಯಂತ ಶಾಕುಂತಲ ಸಿನಿಮಾದ ಶೂಟಿಂಗ್ ಸನ್ನಿವೇಶ.
ಬನ್ರಿ, ಇನ್ನೂ ಶೂಟಿಂಗ್ ಸ್ಟಾರ್ಟ್ ಮಾಡಿಲ್ರಿ, ಏನ್ರಿ ಮಾಡ್ತಾ ಇದ್ದೀರಾ?
ನಮಸ್ಕಾರ ಸರ್.
ನಮಸ್ಕಾರ ರೇ. ನಿಮ್ಮ ನಂಬಿ 100 ಕೋಟಿ ಬಂಡವಾಳ ಹಾಕಿದ್ದೀನಿ ಫಿಲಮ್ಗೆ. ನನ್ನ ಫಿಲಮ್ಮು KGF ತರ ಓಡ್ಬೇಕು.
ಸರ್ ತಲೆ ಕೆಡ್ಸ್ಕೊಡಿ ಸರ್, ನಾನು ಶೂಟಿಂಗ್ ಮಾಡಿದ ಪಿಕ್ಚರು ಒಂದು ಸಲ ಇಲ್ಲ ಸರ್, 40 ವರ್ಷದಿಂದ ಶೂಟಿಂಗ್ ಮಾಡ್ತಾ ಇದ್ದೀನಿ ನೋಡಿ ಸರ್. ನೀವೆಷ್ಟೇ ಬಂಡವಾಳ ಹಾಕಿದ್ರು ಅದನ್ನ ಡಬಲ್ ಮಾಡ್ಕೊಡ್ತೀನಿ ಸರ್, ಡಬಲ್ ಮಾಡ್ಕೊಡ್ತೀನಿ
ಈ ಫಿಲಮ್ ಏನಾರ ಫೇಲ್ ಆದ್ರೆ ನಿಮ್ಮನ್ನ ಸುಮ್ಮನೆ ಬಿಡಕ್ಕಿಲ್ಲ.
ಸಾ. ನೀವು ತಲೆ ಕೆಡಿಸ್ಕೊಬಿಡಿ ಸರ್, ನೀವು ಎಷ್ಟು ಕೋಟಿ ಹಾಕಿದ್ರು ಸರಿ, ನಾನು ಎತ್ತದ ಪಿಕ್ಚರು ಬೆಂಗಳೂರು, ಮೈಸೂರು, ಮಂಡ್ಯ, ಚನ್ನಪಟ್ಟಣ, ರಾಮನಗರ ಸಾ. ಅಷ್ಟೇ ಯಾಕೆ ಸಾ, ಇಡೀ ಕರ್ನಾಟಕದಲ್ಲೇ ಓಡ್ತಾ ಇರೋದು ನಾನು ಶೂಟಿಂಗ್ ಮಾಡೋದು ಫಿಲಮೇ ಸರ್. ನೀವು ತಲೆ ಕೆಡಿಸ್ಕೋಬೇಡಿ.
Okay sir.
Cameraman ರೆಡಿನಾ? ಮಧುಮತಿ ಓಕೆನಾ?
Sir
camera sir, sir ಅಲ್ಲಿ ಕುತ್ಕೊಂಡು ನೋಡ್ತಾರೆ ಯಾವ ಥರ ಶೂಟಿಂಗ್ ಮಾಡ್ತೀರಿ ಅಂತ ಆಮೇಲೆ ಹೇಳಿ ಸರ್. ರಘುವೇ ಬನ್ನಿ. ಕ್ಯಾಮ್ರಾಮ್ಯಾನ್ ರಘುವೇ ಡೈಲಾಗ್ ಹೇಳಿ
ಆಯ್ತು ಸರ್. ಪ್ರಿಯೆ, ಪ್ರಿಯತಮೆ, ಎಲ್ಲಿರುವೆ ಎಲ್ಲಿರುವೆ? ಶಾಕುಂತಳ, ಶಾಕುಂತಳ, ನಿನ್ನನ್ನು ಗಂಧರ್ವ ರೀತಿಯಲ್ಲಿ ವಿವಾಹವಾಗಿದ್ದೇನೆ. ಎಲ್ಲಿರುವೆ ಪ್ರಿಯೆ, ಎಲ್ಲಿರುವೆ? ನನ್ನ ನೆನಪಿಗಾಗಿ ನಿನ್ನ ಕೈ ಬೆರಳಿಗೆ ಮುದ್ರೆ ತೊಡಿಸಿದ್ದೇನೆ. ಎಲ್ಲಿರುವಳು ನನ್ನ ಪ್ರಿಯತಮೆ? ಪ್ರಿಯೆ, ಪ್ರಿಯೆ, ಪ್ರಿಯತಮೆ, ಪ್ರಿಯತಮೆ.
ಸರ್. ರಘುವಿ ಸೂಪರ್ ಸರ್, ಸೂಪರ್. ನಿಮ್ಮ ಹಾಡು okay sir, okay.
Thank you sir, thank you.
Thank you sir.
ಒಂದು ಹಾಡು ಹೇಳ್ತೀನಿ, ಹೇಳ್ಕೊಡ್ತೀನಿ, ಮಾಡ್ತೀರಾ?
ಪ್ರಿಯತಮ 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 ಕರುಣೆಯ ತೋರೆಯ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ತೀರಿಸಿ ಬಯಕೆಯ, ಜೀವವ ಉಳಿಸೆಯ ಪ್ರಿಯತಮ.
ಓಕೆನಾ? ಚೆನ್ನಾಗಿ ಮಾಡ್ತೀವಿ. ಓಕೆ
ಪ್ರಿಯೆ,
ಕ್ಯಾಮ್ರಾಮ್ಯಾನ್ ಹಾಡು ಪ್ಲೇ ಮಾಡಿ.
ಪ್ರಿಯೆ, ಎಲ್ಲಿರುವಳು ನನ್ನ ಪ್ರಿಯೆ? ಶಾಕುಂತಲ, ಶಾಕುಂತಲ, ಎಲ್ಲಿರುವೆ, ಎಲ್ಲಿರುವೆ? ಅವಳನ್ನು ನಾನು ಗಾಂಧರ್ವ ರೀತಿಯಲ್ಲಿ ವಿವಾಹವಾಗಿದ್ದೇನೆ. ಅವಳ ನೆನಪಿಗಾಗಿ ಅವಳ ಕೈ ಬೆರಳಲ್ಲಿ ಮುದ್ರ ತೋರಿಸಿದ್ದೇನೆ. ಎಲ್ಲಿರುವೆಳು, ಎಲ್ಲಿರುವಳು ನನ್ನ ಪ್ರಿಯತಮೆ? ಪ್ರಿಯತಮೆ, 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 ಪ್ರಿಯತಮೆ.
ಪ್ರಿಯತಮ ಪ್ರಿಯತಮ.
ಪ್ರಿಯತಮ ಕರುಣೆಯ ತೋರೆಯ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ತೀರಿಸಿ ಬಯಕೆಯ, ಜೀವವ ಉಳಿಸೆಯ ಪ್ರಿಯತಮ, ಪ್ರಿಯತಮ. ಹಗಲಲಿ ಇರುಳಲಿ ಕನಸಲಿ ಮನಸಲಿ, ಹಗಲಲಿ ಇರುಳಲಿ ಕನಸಲಿ ಮನಸಲಿ, ಬಳಲಿದೆ ಬೆಚ್ಚಿದೆ ನೆನಪಿನ ಸುಳಿಯಲಿ, ಬೆವರುತ್ತ ಚಳಿಯಲಿ ಬೆದರುತ್ತ ಭಯದಲ್ಲಿ, ಬೆವರುತ್ತ ಚಳಿಯಲಿ ಬೆದರುತ್ತ ಭಯದಲ್ಲಿ, ವಿರಹದ ಉರಿಯಲಿ ಬೆಂದೆನು ನೋವಲಿ, ಯಾರಿಗೆ ಹೇಳಲಿ ಏನನು ಮಾಡಲಿ, ಯಾರಿಗೆ ಹೇಳಲಿ ಏನನು ಮಾಡಲಿ. ಪ್ರಿಯತಮ, ಪ್ರಿಯತಮ.
ಕರುಣೆಯ ತೋರೆಯ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ಗಿರಿಸಿ ಬಯಕೆಯ ಜೀವವ ಉಳಿಸೆಯ ಪ್ರಿಯತಮೇ, ಓ ಪ್ರಿಯತಮೇ. ನೋಡಿದ ಕ್ಷಣದಲ್ಲೇ ನಿಂತೆ ನೀ ಕಣ್ಣಲ್ಲಿ, ನೋಡಿದ ಕ್ಷಣದಲ್ಲೇ ನಿಂತೆ ನೀ ಕಣ್ಣಲ್ಲಿ, ಆಸೆಯ ಹೂಗಳ ಚೆಲ್ಲಿದೆ ಮನದಲ್ಲಿ, ಹೃದಯದ ವೀಣೆಯ ತಂತಿಯ ಮೀಟುತ, ಹೃದಯದ ವೀಣೆಯ ತಂತಿಯ ಮೀಟುತ, ವಿರಹದ ಗೀತೆಯ ಹಾಡಿದೆ ಕಿವಿಯಲಿ. ನನ್ನೆದೆ ತಳಮಳ ಯಾರಿಗೆ ಹೇಳಲೇ, ನನ್ನೆದೆ ತಳಮಳ ಯಾರಿಗೆ ಹೇಳಲಿ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ.